ಇಲ್ಲ, ಅವ್ರು ಯಾವುದೇ ರೀತಿಯಾದಂತ ಆಪರೇಷನ್ ಕಮಲ ಕೂಡ ನಡೀತಾ ಇಲ್ಲ. ಈ ಇಬ್ಬರು ಶಾಸಕರು ರಾಜೀನಾಮೆ ಕೊಟ್ಟಿರುವಂತದ್ದು ಅವರ ವೈಯಕ್ತಿಕ ವಿಚಾರ. ಇಲ್ಲಿ ಬಿಜೆಪಿ ಯಾವುದೇ ರೀತಿಯಲ್ಲೂ ಕೂಡ ಆಪರೇಷನ್ ಕಮಲಕ್ಕೆ ಕೈ ಹಾಕಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇದೇ ವಿಚಾರಕ್ಕೆ ಈಗ ಸಿದ್ದರಾಮಯ್ಯನವರು ನಿನ್ನೆನೂ ಕೂಡ 2 ಬಾರಿ GT ದೇವೇಗೌಡರ ಹೇಳಿಕೆಗೆ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಅವ್ರಿಗೆ ಗೊತ್ತಿಲ್ಲ, ಸುಮ್ನೆ ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆಪರೇಷನ್ ಕಮಲವನ್ನ ಬಿಜೆಪಿ ಮಾಡ್ತಾ ಇದೆ ಅಂತ ಮಾತನಾಡಿದ್ರು ಸಿದ್ದರಾಮಯ್ಯನವರು. ಇವತ್ತು ಕೂಡ ಮಾತನಾಡ್ತಾ ಎಲ್ಲೊಂದ್ ಕಡೆ GT ದೇವೇಗೌಡರಿಗೂ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಮೈತ್ರಿ ಮುನ್ನಡೆಸುವಲ್ಲಿ ಸಿದ್ದರಾಮಯ್ಯ ವಿಫಲರಾಗಿದ್ದಾರೆ ಅಂತ h vishwanath ಅವರು ನಿನ್ನೆ ಅಷ್ಟೇ News18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಆರೋಪವನ್ನ ಮಾಡಿದ್ರು. ವಿಶ್ವನಾಥ್ಗೆ ಮಾಜಿ cm siddaramayya ತಿರುಗೇಟನ್ನ ಕೊಟ್ಟಿದ್ದಾರೆ. ನೆಟ್ಟಗೆ JDS ರಾಜ್ಯಾಧ್ಯಕ್ಷ ಸ್ಥಾನವನ್ನ ನಿರ್ವಹಿಸಲಿಕ್ಕೆ ಆಗಿಲ್ಲ ಅವನಿಗೆ ಅನ್ನೋದನ್ನ ಕೂಡ ಏಕವಚನದಲ್ಲೇ ಟಾಂಗನ್ನ ಕೊಟ್ಟಿರುವಂತದ್ದು ಮಾಜಿ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯನವರು. ವಿಶ್ವನಾಥ್ ಅವರು ನಿನ್ನೆ ಅಷ್ಟೇ ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಮೈತ್ರಿಯನ್ನ ನಿಭಾಯಿಸುವಲ್ಲಿ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಟಾಂಗನ್ನ ಕೊಟ್ಟಿದ್ರು. ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ ಮಾಜಿ ಸಿಎಂ ಸಿದ್ದರಾಮಯ್ಯ. JDS ರಾಜ್ಯಾಧ್ಯಕ್ಷ ಸ್ಥಾನ 6 ತಿಂಗಳು ನಿರ್ವಹಿಸಿಲ್ಲ, ಅವನೇನ್ರಿ ಮಾತನಾಡೋದು ಅಂತ ಸಿದ್ದರಾಮಯ್ಯನವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರ ಮಾತಿಗೆ ಏನಂತ ಪ್ರತಿಕ್ರಿಯೆ ಕೊಡೋದು ಅಂತ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಏಕವಚನದಲ್ಲೇ h vishwanath ಅವರಿಗೆ ಸಿದ್ದರಾಮಯ್ಯನವರು ತಿರುಗೇಟನ್ನ ಕೊಟ್ಟಿದ್ದಾರೆ. h vishwanath ಮತ್ತು ಸಿದ್ದರಾಮಯ್ಯ ಅವರ ನಡುವಿನ ವಾಕ್ಸಮರ ಮುಂದುವರೆದಿರುವಂತದ್ದು. h vishwanath ಅವರು ಸಾಕಷ್ಟು ಬಾರಿ ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನವರ ವಿರುದ್ಧ ನೇರ ಆರೋಪವನ್ನ ಮಾಡಿದ್ರು. ಈಗ ಸಿದ್ದರಾಮಯ್ಯನವರು ಕೂಡ ಏಕವಚನದಲ್ಲಿ h vishwanath ಅವರನ್ನ ಜರ್ದಿದ್ದಾರೆ. ಅವನೇನ್ರಿ ನನ್ನ ಬಗ್ಗೆ ಮಾತನಾಡೋದು, JDS ರಾಜ್ಯಾಧ್ಯಕ್ಷ ಸ್ಥಾನನೇ ನೆಟ್ಟಿಗೆ ನಿರ್ವಹಿಸೋದಕ್ಕೆ ಬರ್ಲಿಲ್ಲ ಅವರಿಗೆ, ಅಂತವರೆಲ್ಲ ನನ್ನ ಬಗ್ಗೆ ಮಾತನಾಡ್ತಾರ ಅಂತ ಟಾಂಗ್ ಕೊಟ್ಟಿದ್ದಾರೆ. ನೀವು ಎವರ್ ಗ್ರೀನ್ ಸಿಎಂ ಅಂತ ಹೇಳಿದ್ದಾನೆ ಅಭಿಮಾನಿ. ಅಭಿಮಾನಿಗೆ ನಡೆಯೋ ಮೂದೇವಿ ಅಂತ ಸಿದ್ದರಾಮಯ್ಯನವರು ಕೂಡ ಹೇಳಿರುವಂತದ್ದು. ಅಭಿಮಾನಿಯ ಕೆನ್ನೆಗೆ ಪ್ರೀತಿಯಿಂದ ತಟ್ಟಿದ್ದಾರೆ ಸಿದ್ದರಾಮಯ್ಯ. ಮಾತನಾಡುವಂತ ಸಂದರ್ಭದಲ್ಲಿ ನೀವೇ ಸರ್ ಎವರ್ ಗ್ರೀನ್ ಸಿಎಂ ಅಂತ ಅಭಿಮಾನಿ ಹೇಳ್ತಿದ್ದ ಹಾಗೆ ಅಭಿಮಾನಿಗೆ ನಡೆಯೋ ಮೂದೇವಿ ನೀನು ಸಾಕು ಅಂತ ಈ ಹಳ್ಳಿ ಭಾಷೆಯಲ್ಲಿ ಮಾತನಾಡ್ತಾರಲ್ಲ, ಆ ರೀತಿಯಾಗಿ ಸಿದ್ದರಾಮಯ್ಯನವರು ಅಭಿಮಾನಿಗೆ ಮಾತನಾಡಿರುವಂತದ್ದು. ಕೆನ್ನೆಗೆ ಪ್ರೀತಿಯಿಂದ ತಟ್ಟಿ ಹೋಗೋ ಮೂದೇವಿ ಅಂತ ಜರ್ದಿದ್ದಾರೆ.
ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪುಟ್ಟಪ್ಪ, ನೋಡ್ತಾ ಇದೀವಿ ಇಲ್ಲಿ ಆಪರೇಷನ್ ಕಮಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹೇಳಿಕೆ ಪ್ರತಿ ಹೇಳಿಕೆ ಏಟು ಎದುರೇಟು ನಿಲ್ಲೋ ಲಕ್ಷಣನೇ ಕಾಣಿಸ್ತಾ ಇಲ್ಲ GT ದೇವೇಗೌಡರು ವರ್ಸಸ್ ಸಿದ್ದರಾಮಯ್ಯನವರ ನಡುವೆ.
ಖಂಡಿತವಾಗಿಯೂ ಪೃಥ್ವಿರಾಜ್, ಏನು GT Deve Gowda ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯನವರ ನಡುವೆ ಟಾಕ್ ವಾರ್ ಶುರುವಾಗಿದೆ. ಅದು ಆಪರೇಷನ್ ಕಮಲದ ವಿಚಾರದಲ್ಲಿ. ರಾಜ್ಯದಲ್ಲಿ ಇಬ್ಬರು ಶಾಸಕರು ರಾಜೀನಾಮೆಯನ್ನ ನೀಡಿದ್ದಾರೆ. ಆದ್ರೆ ಹಿಂದೆ ಬಿಜೆಪಿ ಇದೆ ಅನ್ನೋ ಒಂದು ಆರೋಪವನ್ನ ಕಾಂಗ್ರೆಸ್ ಸೇರಿದಂತೆ ಮೈತ್ರಿ ಪಕ್ಷದ ಬಹುತೇಕ ನಾಯಕರು ಮಾಡ್ತಾ ಇದ್ದಾರೆ. ಆದ್ರೆ ಮೈಸೂರಿನ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರು ಆಗಿರುವಂತಹ GT Deve Gowda ಮಾತ್ರ ಆಪರೇಷನ್ ಕಮಲದ ಹಿಂದೆ ಬಿಜೆಪಿ ಇಲ್ಲ, ಮೋದಿ ಮತ್ತು ಅಮಿತ್ ಶಾ ಅವರು ಅಧಿವೇಶನ ಮತ್ತು ಬಜೆಟ್ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ, ಅವರು ರಾಜ್ಯದಲ್ಲಿರುವಂತಹ ಸರ್ಕಾರವನ್ನ ಅಸ್ಥಿರಗೊಳಿಸೋದಕ್ಕೆ ಮುಂದಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮಾಜಿ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಮೋದಿ ಮತ್ತು ಅಮಿತ್ ಶಾ ಅವರೇ ಈ ಒಂದು ರಾಜೀನಾಮೆ ಹಿಂದೆ ಇದ್ದಾರೆ, ಅವರೇ ನಮ್ಮ ಶಾಸಕರಿಗೆ ಆಮಿಷವನ್ನ ಒಡ್ಡಿ ರಾಜೀನಾಮೆ ನೀಡುವಂತೆ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನ ಮಾಡ್ತಿದ್ದಾರೆ. ಇವರಿಬ್ಬರ ನಡುವಿನ ಟಾಕ್ ವಾರ್ ಕಳೆದ 3 ದಿನಗಳಿಂದಲೂ ಇದೇ ರೀತಿ ಇದ್ದು, ಕಳೆದ 3 ದಿನಗಳಿಂದಲೂ ಸಹ ಸಚಿವ DTD BJP ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. 3 ದಿನಗಳಿಂದಲೂ ಸಿದ್ದರಾಮಯ್ಯ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಇವತ್ತು ಸಹ ಅದೇ ರೀತಿಯಾದಂತಹ ವಾತಾವರಣ ನಿರ್ಮಾಣ ಆಗಿತ್ತು. ಬೆಳಿಗ್ಗೆ ಮಾತನಾಡಿದಂತ GT ದೇವೇಗೌಡರು ಬಿಜೆಪಿ ಆಪರೇಷನ್ ಕಮಲ ಮಾಡ್ತಾ ಇಲ್ಲ, ಮೋದಿ ಅವರು ಹೇಳಿದ ಹೇಳಿಕೆಯ ಆಧಾರದ ಮೇಲೆ ನಾನು ಈ ಹೇಳಿಕೆಯನ್ನ ನೀಡ್ತಿದ್ದೇನೆ ಅನ್ನೋ ಒಂದು ಮಾಹಿತಿಯನ್ನ ನೀಡಿದ್ರು. ಅದಾದ ನಂತರ ಮಾತನಾಡಿದ ಸಿದ್ದರಾಮಯ್ಯನವರು, ಬಹುಶಃ GT ದೇವೇಗೌಡರು ಮೋದಿ ಮತ್ತು ಅಮಿತ್ ಶಾ ಅವರ ಜೊತೆ ಮಾತನಾಡಿರ್ಬೋದು, ನಾನಂತೂ ಮಾತನಾಡಿಲ್ಲ, ಹಾಗಾಗಿ ನನಗಿರುವ ಮಾಹಿತಿ ಪ್ರಕಾರ ನಾನು ಮಾತನಾಡ್ತಾ ಇದ್ದೇನೆ ಅಂತ ಹೇಳಿದ್ರು. ಇವರಿಬ್ಬರ ಟಾಕ್ವಾರ್ ನಡುವೆ ಆಪರೇಷನ್ ಕಮಲ ದಿನನಿತ್ಯ ಚರ್ಚೆಯಲ್ಲಿರೋದಂತೂ ಸತ್ಯವಾಗಿದೆ ಪೃಥ್ವಿರಾಜ್.
ಅಲ್ಲ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಇಳಿತಿದ್ದ ಹಾಗೆ ಅವರ ಅಭಿಮಾನಿ ಒಬ್ರು ನೀವೇ ಸಾರ್ ಎವರ್ ಗ್ರೀನ್ CM ಅಂತಾರೆ, ಹೋಗೋ ಮೂದೇವಿ ಸಾಕು ಅಂತ ಹೇಳ್ತಾರೆ. ಏನ್ ಕಾರಣ, ಏನ್ ಬಿಲ್ಡಪ್ ಕೊಡಕ್ ಹೋಗಿದ್ವು ಆ ಅಭಿಮಾನಿ ಅಂತ?